ನೋಡಿ, ಶರ್ಟ್ ಅನ್ನು ಕಟ್ ಮಾಡೋಣ ಲೇಡೀಸ್ದು. ಇದು ಸ್ನೇಹಿತರೆ, ಇದು ವಿತ್ ಶೋಲ್ಡರ್ ಕಟ್ ಮಾಡ್ಬೋದು, ವಿತೌಟ್ ಶೋಲ್ಡರ್ ಕಟ್ ಮಾಡ್ಬೋದು. ನಾನು ನಿಮಗೆ ವಿತೌಟ್ ಶೋಲ್ಡರ್ ಕಟ್ ಮಾಡೋದು ಯಾವ ರೀತಿ ಅಂತ ತೋರಿಸ್ತೀನಿ. ಇದರಲ್ಲಿ ನಾವು ಲೇಡೀಸ್ಗೆಲ್ಲ ಶೋಲ್ಡರ್ ಕಟ್ ಮಾಡಲ್ಲ ಸ್ನೇಹಿತರೆ, ಸಾದಾನೆ ಕಟ್ ಮಾಡ್ತೀವಿ. ಸ್ನೇಹಿತರೆ ನೋಡಿ, ಇದನ್ನ ಈ ತರ ಓಪನ್ ಮಾಡ್ಕೊಂಡಿದ್ದೀನಿ ಶರ್ಟ್ ಪೀಸನ್ನ. ಇವೆರಡನ್ನೂ ಈ ಅಂಚ್ ಪೀಸನ್ನ ಈ ತರ ಜೋಡಿಸ್ಕೊಂಬಿಡಿ. ಸ್ನೇಹಿತರೆ ನೋಡಿ, ಈ ತರ ಜೋಡಿಸ್ಕೊಂಡಿದ್ದೀನಿ. ಈ ಪಟ್ಟಿ ಸ್ನೇಹಿತರೆ, ಇಲ್ಲಿ ನಾವು ಕಾಜಾ ಪಟ್ಟಿ ಹಾಗೆ ಗುಂಡಿ ಪಟ್ಟಿಗೋಸ್ಕರ 1.5 ಇಂಚನ್ನ ಬಿಡ್ತಾ ಇದೀವಿ ನೋಡಿ. ಅಥವಾ 1.5 ಇಂಚು ಅಥವಾ 1.25 ಇಂಚು, ಜಾಸ್ತಿ ಇದ್ರೆ 1.5 ಇಂಚ್ ಬಿಡಿ ಸ್ನೇಹಿತರೆ, ಇಲ್ಲ ಅಂದ್ರೆ 1.25 ಇಂಚ್ ಬಿಡಿ, ಏನು ತೊಂದರೆ ಇಲ್ಲ. ನೋಡಿ, ನಾನು 1.25 ಇಂಚಿನಷ್ಟು ಬಿಡ್ತಾ ಇದ್ದೀನಿ. ಇದಕ್ಕೆ ಒಂದು ಲೈನ್ ಹಾಕ್ತಾ ಇದ್ದೀನಿ ನೋಡಿ, 1.25 ಇಂಚಿನಕ್ಕೆ. 20 ಇಂಚು ಉದ್ದ ಇದೆ, 12 ಇಂಚು ಶೋಲ್ಡರ್ ಇದೆ, 8.5 ಇಂಚು ಲೂಸ್ ಇದೆ, ಹಾಗೆ 7 ಇಂಟು 10 ಇಂಚು ತೋಳಿದೆ ಅಂತೇಳಿ. ನಾನಿವಾಗ ಫಸ್ಟಿಗೆ ಉದ್ದನ ಮಾರ್ಕಿಂಗ್ ಮಾಡೋಣ ಸ್ನೇಹಿತರೆ. ನೋಡಿ, ಕೆಳಗಡೆ ನಮಗೆ 1.5 ಇಂಚು ಕೆಳಗಡೆ ಪಟ್ಟಿಗೋಸ್ಕರ ಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ನೋಡಿ, 1.5 ಇಂಚು ನಾನು ಕೆಳಗಡೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೀವು ಸಾದಾ ಕ್ರಾಸ್ ಇಡ್ತೀವಿ ಅಂದ್ರೆ ಅರ್ಧ ಇಂಚು ಇಟ್ಟರೆ ಸಾಕಾಗುತ್ತೆ ಸ್ನೇಹಿತರೆ. ಹಾಗೆ ನೋಡಿ, 20 ಇಂಚು ಉದ್ದ ಇದೆ, ಮೇಲ್ಗಡೆ ಅರ್ಧ ಇಂಚು ಶೋಲ್ಡರಿಂಗ್ ಅಲ್ಲಿ ನಾವು ಎಕ್ಸ್ಟ್ರಾ ಮಾರ್ಜಿನ್ ತಗೋಬೇಕಾಗುತ್ತೆ. ಹಾಗಾಗಿ ನೋಡಿ, 20.5ಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ, 20.5ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದಕ್ಕೆ ಒಂದು ಲೈನ್ ಹಾಕೋಬೇಕು. ಯಾರಿಗಾದ್ರೂ ಅಷ್ಟೇ ಸ್ನೇಹಿತರೆ, ನೋಡಿ ಎಷ್ಟು ಸೈಜ್ ಹೋದ್ರು ಇದೇ ರೀತಿನ ನೀವು ಮೆಜರ್ಮೆಂಟ್ ಮಾಡ್ಬೇಕಾಗುತ್ತೆ. ಹಾಗೆ ಸ್ನೇಹಿತರೆ ನೋಡಿ, ಶೋಲ್ಡರ್ ಕ್ರಾಸು ಸಣ್ಣ ಮಕ್ಕಳಾದ್ರೆ ನೋಡಿ ಇದು 1.5 ಅಥವಾ 1.75 ಇಂಚ್ ಇಟ್ಟರೆ ಸಾಕಾಗುತ್ತೆ. ನೋಡಿ, ನಾನು 1.5 ಇಂಚ್ ಇಡ್ತಾ ಇದ್ದೀನಿ, 1.5 ಅಥವಾ 1.75 ಸ್ನೇಹಿತರೆ. ಅವ್ರು ಎಷ್ಟು ಬಾಡಿ ಸೈಜ್ ಎಷ್ಟು ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ನಾನು 1.5 ಅಥವಾ 1.75 ಇಡಿ ಸಾಕು, ಪರವಾಗಿಲ್ಲ, ನಡೆಯುತ್ತೆ. ಹಾಗೆ ನೋಡಿ, ಕೊರಳಿನ ಅಗಲ ಬಂದು 1.75 ಇಂಚ್ ಇಡ್ತಾ ಇದ್ದೀನಿ ಸ್ನೇಹಿತರೆ. ಇದು ಕಾಲರು ಸ್ವಲ್ಪ ಸಣ್ಣಕ್ಕೆ ಬರುತ್ತೆ ಸ್ನೇಹಿತರೆ. ಹಾಗಾಗಿ ನೋಡಿ, 14 ಇಂಚ್ ಕಾಲರ್ ಇಟ್ಟರೆ ಸಾಕಾಗುತ್ತೆ ಈ ಸೈಜ್ಗೆ. ಹಾಗಾಗಿ ನೋಡಿ, ನಾನು 1.75 ಇಂಚಿನಷ್ಟು ಮಾತ್ರ ತಗೊಂಡಿದ್ದೀನಿ. ನಾನು ನೆಕ್ಸ್ಟ್ ಕಾಲರ್ ಅಟ್ಯಾಚ್ ಮಾಡಬೇಕಾದ್ರೆ ಇದನ್ನ ಎಕ್ಸ್ಟ್ರಾ ಎಷ್ಟು ಬೇಕೋ ಆ ಕಾಲರ್ ತಕ್ಕಂಗೆ ಕಟ್ ಮಾಡ್ಕೊತೀನಿ ಸ್ನೇಹಿತರೆ. ಹಾಗೆ ಶೋಲ್ಡರ್ ಬಂದು ನೋಡಿ 12 ಇಂಚ್ ಇದೆ. 12ರಲ್ಲಿ ನಾವು ಅರ್ಧ ಭಾಗ ಮಾಡಿದ್ರೆ 6 ಇಂಚ್ ಆಗುತ್ತೆ. ನೋಡಿ, ಅದಕ್ಕೆ ಅರ್ಧ ಇಂಚು ನಾನು ಮಾರ್ಜಿನ್ ಅನ್ನ ಆಡ್ ಮಾಡಿದ್ದೀನಿ. ಅಲ್ಲಿಗೆ 6.5, 12, 13 ಇಂಚ್ ಆಯ್ತು ಸ್ನೇಹಿತರೆ. ಟೋಟಲ್ 1 ಇಂಚ್ ಆಡ್ ಮಾಡಿದ್ರೆ. ನೋಡಿ, ಇದಕ್ಕೆ ಸ್ವಲ್ಪ ಕ್ರಾಸ್ ಅಲ್ಲಿ ಲೈನ್ ಹಾಕೊಳ್ರಿ, ಈ ತರ ಒಂದು ಅರ್ಧ ಇಂಚು ಕ್ರಾಸ್ ಅಲ್ಲಿ ಲೈನ್ ಹಾಕೊಳ್ರಿ. ಹಾಗೆ ನೋಡಿ, ಈ ಶೋಲ್ಡರ್ ಕ್ರಾಸ್ ಅನ್ನು ಕೂಡ ಸೇರಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಇದು ವಿತೌಟ್ ಶೋಲ್ಡರ್ ಕಟ್ ಮಾಡ್ತಾ ಇದ್ದೆ ನಾನು ನಿಮಗೆ. ಹಾಗೆ ಸ್ನೇಹಿತರೆ ನೋಡಿ, ಆರ್ಮಲ್ ಶೇಪ್ ಅನ್ನ ನೀವು ಆದಷ್ಟು ಕಡಿಮೆ ಇಟ್ಕೊಳ್ಳಿ ಸ್ನೇಹಿತರೆ. ನೋಡಿ, ನಾನು 3.75, ಈ 3.75 ಅಲ್ಲ ಸಾರಿ, ಮೇಲ್ಗಡೆಯಿಂದ ನೋಡಿ ಮೇನ್ ಲೈನ್ ಇಂದ 5.5 ಇಂಚ್ ಇಟ್ಟಿದ್ದೀನಿ. ಇದನ್ನು ಸ್ನೇಹಿತರೆ ನೋಡಿ, ಸ್ಲೀವ್ ಹಚ್ಬೇಕಾದ್ರೆ ನಾವು ಎಕ್ಸ್ಟ್ರಾ ಏನಾರು ಶಾರ್ಟೇಜ್ ಆಯ್ತು ಅಂದ್ರೆ ಕಟ್ ಮಾಡ್ಕೋಬಹುದು. ನೋಡಿ, ಇವಾಗಲೇ ಎಕ್ಸಾಕ್ಟ್ ಆಗಿ ಕಟ್ ಮಾಡಕ್ ಹೋಗಬೇಡಿ, ಅದು ಕರೆಕ್ಟಾಗಿ ಬರಲ್ಲ ಸ್ನೇಹಿತರೆ ಯಾವುದೇ ಕಾರಣಕ್ಕೂ. ಹಾಗೆ ನೋಡಿ, ಇದಕ್ಕೆ ಒಂದು ಶೇಪ್ ಅನ್ನ ಮಾರ್ಕ್ ಮಾಡ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ ನೋಡಿ, ಲೂಸ್ ಬಂದು 8.5 ಇಂಚ್ ಇದೆ. ಒಂದ್ ಸೈಡ್ ಮಾತ್ರ ಮೆಜರ್ಮೆಂಟ್ ತಗೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಯಾವ ರೀತಿ ಮೆಜರ್ಮೆಂಟ್ ತಗೋಬೇಕು ಶರ್ಟ್ ತಿಂದ ಅನ್ನೋದನ್ನು ತೋರಿಸ್ತೀನಿ. ನೋಡಿ, 8.5 ಇದೆ. 8.5 ಅಂದ್ರೆ ಅರ್ಧ ಇಂಚು ನಾವು ಸ್ಟಿಚಿಂಗ್ ಮಾರ್ಜಿನ್ ಆಡ್ ಮಾಡಿ 9 ಇಂಚಿಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಕೆಳಗಡೆ ನಾನು 8.5 ಇಂಚಿಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಕೆಳಗಡೆ ಅರ್ಧ ಇಂಚು ಕಡಿಮೆ ಇಡ್ತೀನಿ ಸ್ನೇಹಿತರೆ.
ಸ್ನೇಹಿತರೆ ನೋಡಿ, ಇದು ಫ್ರಂಟ್ ಪಾರ್ಟ್ ಕಟಿಂಗ್ ಆಯ್ತು. ಇವಾಗ ಇದನ್ನ ಕಟ್ ಮಾಡೋಣ. ನೋಡಿ, ಏನೇ ಡೌಟ್ಸ್ ಇದ್ರು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಇವಾಗ ನಾನು ನಿಮ್ಗೆ ಹೇಳಿದೆ ಸ್ನೇಹಿತರೆ, ಅವಾಗಲೇ ವಿತೌಟ್ ಶೋಲ್ಡರ್ ಕಟ್ ಮಾಡ್ತಾ ಇದ್ದೀನಿ ಅಂತೇಳಿ. ಇಲ್ಲಿ ನೀಟಾಗಿ ನೋಡ್ಕೊಂಬಿಡಿ, ಶೋಲ್ಡರ್ ಯಾವ ರೀತಿ ಕಟ್ ಮಾಡ್ಕೋಬಾರ್ದು, ಶೋಲ್ಡರ್ ಬರದೆ ಯಾವ ರೀತಿ ಕಟ್ ಮಾಡೋದು ಅಂತೇಳಿ. ನೋಡಿ, ಇದನ್ನ ಸಿಂಗಲ್ ಫೋಲ್ಡ್ ಹಾಕೊಂಡಿದ್ದೀನಿ ಸ್ನೇಹಿತರೆ ಈ ತರ. ನೋಡಿ, ನಮಗೆ ಬ್ಯಾಕ್ ಸೈಡ್ ಎಷ್ಟು ಬರುತ್ತೆ ಅಂತ ಅಂದಾಜು ಸಿಗುತ್ತೆ. ಅಂದ್ರೆ ಟೋಟಲ್ ನಾವು 9 ಇಂಚ್ ಇಟ್ಟಿದ್ದೀವಿ ಲೂಸ್ ಅನ್ನ, ಅದು ಒಂದು ಅರ್ಧ ಇಂಚ್ ಕಡಿಮೆ ನಾವು ಫೋಲ್ಡ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ನಾನು ನೋಡ್ಕೊಂಡಿಲ್ಲ, ನೋಡಿ ತೋರಿಸ್ತೀನಿ ನಾನು ನಿಮಗೆ. ನೋಡಿ, 9 ಇಂಚ್ ಇದೆ, 9 ಇಂಚಿಗೆ ನಾನು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇನ್ನು ಉಳಿಯುತ್ತೆ ಸ್ನೇಹಿತರೆ ಇದರಲ್ಲಿ. ನೋಡಿ, ನಾವು ಫ್ರಂಟ್ ಪಾರ್ಟಿನ ಕಟ್ ಮಾಡಿರ್ತೀವಿ, ಅದನ್ನ ಈ ತರ ಇಟ್ಕೊಂಡ್ಬಿಡಿ. ನೋಡಿ, ಯಾವಾಗಲೂ ಫ್ರಂಟ್ ಪಾರ್ಟಿಗಂತೂ ನಮಗೆ ಬ್ಯಾಕ್ ಪಾರ್ಟ್ ಅರ್ಧ ಇಂಚು ಕಡಿಮೆ ಇರುತ್ತೆ ಸ್ನೇಹಿತರೆ. ನೋಡಿ, ಫ್ರಂಟ್ ಪಾರ್ಟ್ ಬ್ಯಾಕ್ ಪಾರ್ಟಿಗಿಂತ ಬ್ಯಾಕ್ ಪಾರ್ಟ್ ಅರ್ಧ ಇಂಚು ಕಡಿಮೆ ಇರ್ಬೇಕು ನೋಡಿ ಯಾವಾಗಲೂ. ನೋಡಿ, ಈ ಕಡೆನೂ ಕೂಡ ಅರ್ಧ ಇಂಚು ಕಡಿಮೆ ಇಟ್ಕೊಂತಿದ್ದೀನಿ, ಇಲ್ಲಿ ಕೂಡ ಅರ್ಧ ಇಂಚು ನಿಮಗೆ ತೋರಿಸ್ತಾ ಇದೆ. ಹಾಗೆ ನೋಡಿ, ನಾನು ವಿತೌಟ್ ಶೋಲ್ಡರ್ ಮಾರ್ಕಿಂಗ್ ಮಾಡ್ಕೊಳ್ಳೋದ್ರಿಂದ ನೋಡಿ ಕೆಳಗಡೆಗೆ ಒಂದು ಲೈನ್ ಹಾಕ್ತಿದ್ದೀನಿ ಇಲ್ಲಿ ಸ್ನೇಹಿತರೆ. ನೋಡಿ, ಇವಾಗ ಶೋಲ್ಡರ್ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ, ಮೇಲ್ಗಡೆಗೆ ಒಂದ್ 2 ಇಂಚ್ ಎಕ್ಸ್ಟ್ರಾ ತಗೊಂಡ್ರೆ ಸಾಕಾಗುತ್ತೆ ಸ್ನೇಹಿತರೆ. ನೋಡಿ, ನಾವು ಮೊದಲಿಗೆ ಹಾಕ್ಬಿಡ್ತೀನಿ ಯಾವ ರೀತಿ ಇತ್ತು ಅವಾಗ ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ನೋಡಿ, 2 ಇಂಚು ಅಥವಾ 2.5 ಇಂಚು. ನೋಡಿ, ನಾನು 2.5 ಇಂಚ್ ಎಕ್ಸ್ಟ್ರಾ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಇಲ್ಲಿಗೆ ನೀವು 2.5 ಇಂಚ್ ಮಾರ್ಕ್ ಮಾಡ್ಕೊಂಡ್ರಿ, ನಂತರ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಈ ಪಾರ್ಟ್ ಅನ್ನ ಫ್ರಂಟ್ ಪಾರ್ಟ್ ಅನ್ನ ಈ ತರ ನೀಟಾಗಿ ಮಾರ್ಕಿಂಗ್ ಇಟ್ಕೊಂಡ್ಬಿಡಿ ಇಲ್ಲಿಗೆ. ನೋಡಿ, ಇಲ್ಲಿ ಕಡಿಮೆ ಮಾಡಬಾರ್ದು ಸ್ನೇಹಿತರೆ, ಇದನ್ನ ಹೆಚ್ಚು ಕಡಿಮೆ ಮಾಡ್ಕೋಬೇಡಿ ಇದನ್ನ. ನಂತರ ಈ ಮಾರ್ಕಿಂಗ್ ಮಾಡ್ಕೊಂಡು ನಂತರ ನಾವು ಇದನ್ನ ಸರಿ ಮಾಡ್ಕೊಳ್ಳೋಣ. ನೋಡಿ, ಈ ತರ ಇಟ್ಕೊಳ್ರಿ, ನಿಮ್ಗೆ ಈಸಿಯಾಗಿ ಸಿಕ್ಬಿಡುತ್ತೆ. ನೋಡಿ, ನೆಕ್ ಕೂಡ ಇದು ಎಷ್ಟಿದೆಯೋ ಅಷ್ಟಕ್ಕೆ ಮಾರ್ಕ್ ಮಾಡ್ಕೊಳ್ರಿ. ಹಾಗೆ ನೋಡಿ, ಶೋಲ್ಡರ್ ಕ್ರಾಸ್ ಕೂಡ ಮಾರ್ಕ್ ಮಾಡ್ಕೊಂಬಿಡಿ ಸ್ನೇಹಿತರೆ ಹೀಗೆ. ಇವಾಗ ನೋಡಿ, ಇದನ್ನ ಕೆಳಗಡೆ ಅಡ್ಜಸ್ಟ್ ಮಾಡೋಣ. ನಾವು ಮೊದಲಿಗೆ ಹೆಂಗ್ ಅಡ್ಜಸ್ಟ್ ಇತ್ತು ನೋಡಿ, ಅರ್ಧ ಇಂಚ್ ಕಡಿಮೆ ಇಟ್ಟಿದ್ದೀನಿ ನೋಡಿ, ಬ್ಯಾಕ್ ಪಾರ್ಟ್ ಕಡಿಮೆ ಅಂತ ಇವಾಗ ಮಾರ್ಕ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಇವಾಗ ಆರ್ಮೋಲ್ ಶೇಪ್ ಎಷ್ಟಿದೆಯೋ ಅಷ್ಟಕ್ಕೆ ನಾವು ಇಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇದು ಬ್ಯಾಕ್ ಶೇಪ್ ಅನ್ನ ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಬ್ಯಾಕ್ ಶೇಪು, ಇದು ಬ್ಯಾಕ್ ಪಾರ್ಟು, ಹಾಗೆ ಇದು ಫ್ರಂಟ್ ಪಾರ್ಟು. ಇವಾಗ ಇದನ್ನ ಕಟ್ ಮಾಡೋಣ ಸ್ನೇಹಿತರೆ. ಮಾಡ್ಕೊಂಡಿದ್ದೀನಿ ನೋಡಿ, ಅಟ್ಯಾಚ್ ಮಾಡ್ಕೊಳ್ಳೋದು ಕೂಡ ಇಷ್ಟೇ ಸುಲಭ ನಿಮಗೆ. ನೆಕ್ಸ್ಟ್ ನಾನು ಸ್ಟಿಚಿಂಗ್ ವಿಡಿಯೋ ಹಾಕ್ತೀನಿ ಸ್ನೇಹಿತರೆ. ನೋಡಿ, ಈ ತರ ನಮಗೆ ಅಟ್ಯಾಚ್ ಆಗುತ್ತೆ. ಅಟ್ಯಾಚ್ ಆದ್ರೆ ಎಲ್ಲ ಪರ್ಫೆಕ್ಟ್ ಆಗಿ ಬರುತ್ತೆ ಸ್ನೇಹಿತರೆ.
ನಾನು ಇವಾಗ ಸ್ಲೀವ್ ಕಟ್ ಮಾಡೋಣ ಅದಕ್ಕೆ ಇದ್ದೀನಿ. ವಿತೌಟ್ ಶೋಲ್ಡರ್ ಯಾವ ರೀತಿ ಕಟ್ ಮಾಡೋದಂತ ಸ್ನೇಹಿತರೆ ನೋಡಿ, ನಾವು ಶರ್ಟ್ ಕಟ್ ಮಾಡ್ತೀವಲ್ಲ ಆ ಮೆಜರ್ಮೆಂಟ್ ಎಲ್ಲ ನೀವು ಕಟ್ ಮಾಡಕ್ ಹೋಗಬೇಡಿ, ಇದೆಲ್ಲ ಕನ್ಫ್ಯೂಷನ್ ಆಗುತ್ತೆ. ಇಷ್ಟೆಲ್ಲ ತಲೆಕೆಡಿಸೋ ಅವಶ್ಯಕತೆ ಇರಲ್ಲ ಯೂನಿಫಾರ್ಮಿಗೆಲ್ಲ. ಏನಕ್ಕಂದ್ರೆ ಇವೆಲ್ಲ ಫ್ರೀ ಸೈಜ್ ಇರುತ್ತೆ. ನೋಡಿ, ನಾನು ಸ್ಲೀವ್ ಕಟ್ ಮಾಡ್ಲಿಕ್ಕೋಸ್ಕರ 4 ಫೋಲ್ಡ್ ಹಾಕೊಂಡಿದ್ದೀನಿ ಸ್ನೇಹಿತರೆ. ಎರಡು ಸ್ಲೀವ್ನು ಒಂದೇ ಸಾರಿ ಕಟ್ ಮಾಡ್ತಿದ್ದೀನಿ. ನೋಡಿ, ಇಲ್ಲಿ ಒಂದ್ 2.5 ಇಂಚಿನಷ್ಟು ನಾವು ಈ ಪಟ್ಟಿ ಮಾಡ್ಲಿಕ್ಕೋಸ್ಕರ ಮಾರ್ಕ್ ಮಾಡ್ಕೊಂಡಿದ್ದೀನಿ. 2 ಇಂಚು 2.5 ಇಂಚು ಸ್ನೇಹಿತರೆ. ಬಟ್ಟೆ ಕಡಿಮೆ ಇತ್ತು ಅಂದ್ರೆ ನೋಡಿ ಕಡಿಮೆ ಮಾರ್ಕ್ ಮಾಡ್ಕೊಂಡ್ರಿ. ನಾನು 2.5 ಇಂಚು ಅಂದಾಜಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ಲೀವ್ನ ಉದ್ದ ಬಂದು ಸ್ನೇಹಿತರೆ 7 ಇಂಚ್ ಇದೆ ನೋಡಿ. 7ಕ್ಕೆ ನಾವು ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಆ್ಯಡ್ ಮಾಡಿ 7.5ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, 7.5ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಸೇರಿ. ಹಾಗೆ ಲೂಸ್ ಬಂದು ಸ್ನೇಹಿತರೆ 10 ಇಂಚ್ ಇದೆ ನೋಡಿ. ತೋಳಿನ ಲೂಸ್ ಬಂದು 10 ಇಂಚ್ ಇದೆ. ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಆ್ಯಡ್ ಮಾಡಿ 5.5ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, 5 ಇಂಚ್ ಬರುತ್ತೆ ಒಂದ್ ಸೈಡು, ಅದಕ್ಕೆ ಅರ್ಧ ಇಂಚು ನಾನು ಸ್ಟಿಚಿಂಗ್ ಮಾರ್ಜಿನ್ ಆ್ಯಡ್ ಮಾಡಿದ್ದೀನಿ. ಹಾಗೆ ನೋಡಿ, 7 ಇಂಚು ನಾನು ಈ ಸ್ಲೀವ್ ಲೂಸ್ ಅನ್ನ ಇಡ್ತಾ ಇದ್ದೀನಿ. ನೋಡಿ, ಬಗಲ ಹತ್ರ ಲೂಸ್ ಬರುತ್ತೆ ಸ್ನೇಹಿತರೆ, 7 ಇಂಚ್ ಇಟ್ಟರೆ ಸಾಕಾಗುತ್ತೆ. ಯಾವಾಗಲೂ ಫ್ರೀ ಸೈಜ್ ಇರೋದ್ರಿಂದ ಯೂನಿಫಾರ್ಮ್ಗಳು ಜಾಸ್ತಿನೇ ಇರಬೇಕು. ನೋಡಿ, ಇದಕ್ಕೆ ನಾವು ಸ್ಲೀವ್ ರೌಂಡ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಂತ ಇದ್ದೀನಿ ಸ್ನೇಹಿತರೆ. ನೋಡಿ, ಈ ತರ ಸ್ಲೀವ್ ಅನ್ನ ಕಟ್ ಮಾಡ್ಕೋಬೇಕು. ಇದರಲ್ಲಿ ಫ್ರಂಟ್ ಪಾರ್ಟ್ ಬ್ಯಾಕ್ ಪಾರ್ಟ್ಗೆ ನಾವು ಇನ್ನೊಂದು ಫ್ರಂಟ್ ಪಾರ್ಟ್ ಶೇಪ್ ಅನ್ನ ಕಟ್ ಮಾಡ್ಕೋಬೇಕು. ನೋಡಿ, ಇದರಲ್ಲಿ ನೋಡಿ ಈ ತರ ಒಂದ್ ಸೈಡು 2 ಪೀಸ್ ತಗೊಂಡು ಈ ತರ ಫ್ರಂಟ್ ಶೇಪ್ ಅನ್ನ ಕಟ್ ಮಾಡ್ಕೋಬೇಕು ಸ್ನೇಹಿತರೆ. ಇದರಲ್ಲಿ ಅಷ್ಟು ಡೀಟೇಲ್ ಆಗಿ ತಲೆಕೆಡಿಸೋದು ಏನಿಲ್ಲ. ನೋಡಿ, ಸಿಂಪಲ್ ಆಗಿ ಬಂದ್ಬಿಡುತ್ತೆ. ಇಷ್ಟು ಈಸಿಯಾಗಿ ಬಂತು ನೋಡಿ. ನೋಡಿ, ಇಷ್ಟು ಈಸಿಯಾಗಿ ಸಿಂಪಲ್ ಬಂದ್ಬಿಡುತ್ತೆ ನಿಮಗೆ. ನಾನು ನಿಮಗೆ ಇದು ನಿಮ್ಗೆ ಆರ್ಮೋಲ್ ಹೇಳಿದೆ, ಆರ್ಮೋಲ್ ಯಾವ ರೀತಿ ಕಟ್ ಮಾಡ್ಬೇಕು ಅನ್ನೋದು ಜಾಸ್ತಿ ಅಂದಾಜಲ್ಲಿ ಕಟ್ ಮಾಡ್ಕೋಬಾರ್ದು ಅಂತೇಳಿ ತೋರಿಸ್ತೀನಿ ನಾನು ನಿಮಗೆ. ಸ್ಟಿಚಿಂಗ್ ವಿಡಿಯೋ ನೋಡಿ ಸ್ನೇಹಿತರೆ, ಖಂಡಿತ ಗೊತ್ತಾಗುತ್ತೆ ನಿಮಗೆ. ನೋಡಿ, ಇದು ಕಡಿಮೆ ಬರುತ್ತೆ ಯಾವಾಗಲೂ. ಇದನ್ನ ನಂತರ ಕಟ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಸ್ಟಿಚಿಂಗ್ ಅಲ್ಲಿ ಇದನ್ನ ನಾವು ತೋಳೆಲ್ಲ ರೆಡಿ ಮಾಡ್ಕೊಂಡ ನಂತರ ಇದನ್ನ ಅಟ್ಯಾಚ್ ಮಾಡ್ಬೇಕಾದ್ರೆ ಇವೆರಡೂ ಶೋಲ್ಡರ್ನ ಅಟ್ಯಾಚ್ ಮಾಡಿ ಆ ನಂತರ ಈ ತರ ನೋಡ್ಕೋಬೇಕು. ನೋಡಿ, ಈ ತರ ನಾವು ನೋಡ್ಕೊಂಡ್ರೆ ಗೊತ್ತಾಗ್ಬಿಡುತ್ತೆ ಹೆಚ್ಚಿಗೆ ಬರುತ್ತೆ ಕಡಿಮೆ ಬರುತ್ತೆ ಅಂತೇಳಿ. ಅವಾಗ ನಾವು ಈ ಬಾಡಿನಲ್ಲಿ ಕಟ್ ಮಾಡ್ಕೋಬಹುದು. ಇದೇ ತರನೇ ಸೇಮ್ ನಾವು ಮಾರ್ಕಿಂಗ್ ಮಾಡಿ ಕಟ್ ಮಾಡ್ಕೋಬಹುದು ನಾವು ಆರ್ಮೋಲ್ ಶೇಪ್ ಅನ್ನ ಹೆಚ್ಚುವರಿಯಾಗಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡು ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೆ ನನ್ನ ಚಾನಲ್ಗೆ ಹೊಸಬರಾದ್ರೆ.